ಬಂಧುಗಳೇ, ಮೊದಲೆಲ್ಲ ಏನು ಈ ಒಂದು ಒಡಕೆ ಹಳ್ಳ ಗ್ರಾಮದಲ್ಲಿ ಯಾವುದೇ ತರಹದ ಚೆಕ್ ಪೋಸ್ಟ್ಗಳು ಇರಲಿಲ್ಲ. ಸೊ ಈಗ ಅರಣ್ಯ ಇಲಾಖೆಯ ಅಧಿಕಾರಿಗಳು ಚೆಕ್ ಪೋಸ್ಟ್ಗಳನ್ನು ಅಳವಡಿಸಿದ್ದಾರೆ. ಕಾರಣ ಏನಪ್ಪ ಅಂದರೆ, ಪ್ಲಾಸ್ಟಿಕ್ ನಿಷೇಧವನ್ನು ಮಾಡುವ ಒಂದು ಉದ್ದೇಶದಿಂದ ಸೊ ಇಲ್ಲಿ ಚೆಕ್ ಪೋಸ್ಟನ್ನು ಅಳವಡಿಸಲಾಗಿರ್ತದೆ. ದಯವಿಟ್ಟು ಭಕ್ತಾದಿಗಳು, ಪಾದಯಾತ್ರೆಯ ಭಕ್ತಾದಿಗಳು ಪ್ಲಾಸ್ಟಿಕ್ ಬಳಕೆಯನ್ನು ಮಾಡತಕ್ಕದ್ದಲ್ಲ. ಸೊ ಏನಪ್ಪ ಅಂದರೆ, ಏನು ಈ ಒಂದು ಚೆಕ್ ಪೋಸ್ಟಲ್ಲೇ ಪ್ಲಾಸ್ಟಿಕ್ಕನ್ನು ನಿಷೇಧವನ್ನು ಮಾಡ್ತಾರೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಏನು ಈ ಒಂದು ಚೆಕ್ ಪೋಸ್ಟ್ನಲ್ಲಿ ಯಾವಾಗಲೂ ಇರ್ತಾರೆ. ಸೊ ನಮಗೆ ನಿಮಗೆ ತಿಳಿದ ಹಾಗೆ ಏನು ಇತ್ತೀಚಿನ ದಿವಸ ನಾಗಮಲೆಗೆ ಪ್ರವೇಶ ನಿಷೇಧವನ್ನು ಮಾಡಲಾಗಿರ್ತದೆ. ಸಾಕಷ್ಟು ಜನ ಭಕ್ತಾದಿಗಳು ನನಗೆ ಕರೆಗಳನ್ನು ಮಾಡಿ, ಸಾರ್ ನಾಗಮಲೆಗೆ ಆನ್ಲೈನ್ ಅಪ್ಡೇಟ್ ಯಾವಾಗ ಮಾಡ್ತಾರೆ, ಯಾವಾಗ ಅವಕಾಶಗಳನ್ನು ಕೊಡ್ತಾರೆ ಅಂತ ಕೇಳ್ತಾ ಇರ್ತಾರೆ. ಕಾರಣ ಏನಪ್ಪ ಅಂತಂದರೆ, ನಾಗಮಲೆಗೆ ಸಾಕಷ್ಟು ಜನ ಭಕ್ತಾದಿಗಳು ಪ್ರವೇಶವನ್ನು ನೀಡ್ತಾ ಇದ್ರು. ದಯವಿಟ್ಟು ಭಕ್ತಾದಿಗಳು ಏನು ನಾಗಮಲೆಗೆ ಪ್ರವೇಶವನ್ನು ನಿಷೇಧವನ್ನು ಮಾಡೋದಕ್ಕೆ ಮೂಲ ಕಾರಣಗಳು ಈಗಾಗಲೇ ತಮಗೆ ಗೊತ್ತಿರ್ತದೆ. ಸೊ ಅಲ್ಲೇ ರಸ್ತೆ ಸಂಚಾರದ ಒಂದು ಅವ್ಯವಸ್ಥೆ, ಹಾಗೆ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳ ಯಥೇಚ್ಛವಾದ ಬಳಕೆ. ಸೊ ಈ ಕಾರಣದಿಂದ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಸದ್ಯಕ್ಕೆ ತಾತ್ಕಾಲಿಕ ನಿಷೇಧವನ್ನು ಮಾಡಲಾಗಿರ್ತದೆ. ಸೊ ಮುಂದೆ ಪರ್ಮನೆಂಟಾಗಿ ನಿಷೇಧ ಆಗೋ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಆದ್ದರಿಂದ ತಾಳು ಬೆಟ್ಟದಿಂದ ಮಲೆ ಮಹದೇಶ್ವರ ಬೆಟ್ಟದವರೆಗೆ ಅಲ್ಲಲ್ಲೇ ವಾಟರ್ ಟ್ಯಾಂಕ್ಗಳನ್ನು ಅಳವಡಿಸಲಾಗಿರ್ತದೆ. ದಯವಿಟ್ಟು ಅದರ ಒಂದು ಸದುಪಯೋಗವನ್ನು ಮಾಡ್ಕೊಳ್ಳಿ. ಹಾಗೆ ಕೌದಳ್ಳಿ ಗ್ರಾಮದಿಂದನೂ ಸಹ ಏನು ಈ ಒಂದು ಒಡಕೆ ಹಳ್ಳದ ತನಕನೂ ಸಹ ನಿಮಗೆ ಅಲ್ಲಲ್ಲೇ ವಾಟರ್ ಟ್ಯಾಂಕ್ಗಳನ್ನು ಅಳವಡಿಸಲಾಗಿರ್ತದೆ. ವಾಟರ್ ಟ್ಯಾಂಕ್ನ ಸದುಪಯೋಗವನ್ನು ಮಾಡ್ಕೊಳ್ಳಿ. ಸೊ ಪ್ಲಾಸ್ಟಿಕ್ ಬಾಟಲ್ಗಳನ್ನು ತಾವು ಒಂದು ವೇಳೆ ದಾನಿಗಳು ಈ ಭಾಗವಾಗಿ ತಂದರೆ ಈ ಚೆಕ್ ಪೋಸ್ಟಲ್ಲಿ ನಿಷೇಧವನ್ನು ಮಾಡ್ತಾರೆ. ಸೊ ವಾಟರ್ ಟ್ಯಾಂಕ್ಗಳು ಉದ್ದಕ್ಕೂ ಇದೆ. ಸೊ ತಾವೇನಾದ್ರು ಒಂದು ವೇಳೆ ಆ ಒಂದು ವಾಟರ್ ಟ್ಯಾಂಕ್ಗಳಿಗೆ ನೀರು ತಾವೇ ತುಂಬಿಸಿ, ಈಗಾಗಲೇ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವಾಟರ್ ಟ್ಯಾಂಕ್ಗಳಿಗೆ ನೀರುಗಳನ್ನು ತುಂಬಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾರೆ. ಸೊ ಒಂದು ವೇಳೆ ತಾವು ಪುಣ್ಯದ ಕಾರ್ಯಗಳನ್ನು ಮಾಡಲೇಬೇಕು ಅನ್ನೋದಾದರೆ ಹಣ್ಣು ಹಂಪಲುಗಳನ್ನು ವಿತರಿಸೋದ್ರ ಮೂಲಕ ಮಲೆ ಮಹದೇಶ್ವರರ ಕೃಪಾಶೀರ್ವಾದವನ್ನು ಪಡೆಯಿರಿ. ದಯವಿಟ್ಟು ವಾಟರ್ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಯಾವುದೇ ಕಾರಣಕ್ಕೂ ತರಬೇಡಿ, ಅದರಲ್ಲೂ ದಾನಿಗಳಂತೂ ಯಾವುದೇ ಕಾರಣಕ್ಕೂ ಕೊಡಬೇಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೋತೀವಿ. ಸೊ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಇನ್ನೂ ಸಹ ಆನ್ಲೈನ್ ಅಪ್ಡೇಟ್ ಮಾಡಿಲ್ಲ. ಸೊ ಯಾವಾಗ ಪ್ರವೇಶವನ್ನು ನೀಡ್ತಾರೆ ಅಂತ ಗೊತ್ತಿಲ್ಲ. ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಪ್ರವೇಶವನ್ನು ನೀಡ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ನಿರೀಕ್ಷಿಸಿ, ಮುಂದಿನ ಬಾರಿ ಮಾಹಿತಿಯನ್ನು ನೀಡ್ತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಏನು ಈ ಒಂದು ಒಡಕೆ ಹಳ್ಳ ಚೆಕ್ ಪೋಸ್ಟ್ನಲ್ಲೇ ತಮ್ಮ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯಗಳನ್ನು ಅಂತ್ಯಗೊಳಿಸತಕ್ಕದ್ದು. ಮುಂದೆ ತಾವು ಏನು ಇಲ್ಲಿ ಅಳವಡಿಸಿರ್ತಕ್ಕಂಥ ಚೆಕ್ ಪೋಸ್ಟನ್ನು ಹೊರತುಪಡಿಸಿ ಮುಂದೆ ಪ್ರವೇಶವನ್ನು ನೀಡಿ ಅಲ್ಲಲ್ಲೇ ಪ್ಲಾಸ್ಟಿಕ್ಗಳನ್ನು ಬಿಸಾಡೋದು ಮತ್ತು ಪ್ಲಾಸ್ಟಿಕ್ ಬಾಟಲ್ಗಳನ್ನು ಕೊಡೋದು, ಈ ರೀತಿ ಕಾರ್ಯವನ್ನು ಮುಂದುವರಿಸಿದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಸೂಕ್ತ ಕ್ರಮಗಳನ್ನು ಜರುಗಿಸುತ್ತಾರೆ, ನೆನಪಿರಲಿ. ಸೊ ಭಕ್ತಾದಿಗಳಿಗೆ ಈ ಒಂದು ಮುಖ್ಯ ಮಾಹಿತಿಯನ್ನು ತಿಳಿಸಿರ್ತೀನಿ, ದಯವಿಟ್ಟು ಈ ಒಂದು ಕ್ರಮಗಳನ್ನು ಅನುಸರಿಸಿ. ಸೊ ನಮ್ಮ ಶುದ್ಧ ಜೇನುಮಲೆ ಜೇನುತುಪ್ಪ ಮತ್ತು ಸಿರಿಧಾನ್ಯದ ಅಂಗಡಿಯ ಒಂದು ಸದುಪಯೋಗವನ್ನು ಸಹ ಮಾಡಿಕೊಳ್ಳಿ. ಈ ಹಿಂದೆ ಶುದ್ಧ ಜೇನುತುಪ್ಪ ಈ ಒಂದು ಸಿರಿಧಾನ್ಯ ಅಂಗಡಿಯ ಮಾಹಿತಿಯನ್ನು ನೀಡಿದ್ದೆ. ಸೊ ಇದರ ಒಂದು ಸದುಪಯೋಗ ಮಾಡ್ಕೊಳ್ಳಿ. ಹಾಗೆ ನಮ್ಮ ಹುಡುಗ ಏನೋ ಒಂದು ಏನಪ್ಪ ಅದೇನೋ ಮಾಡ್ಕೊಡ್ತೀವಿ ಅಂದ್ರಲ್ಲ ಡಿಸ್ಕೌಂಟು, ಯಾವಾಗ?
ಹಾಂ ಸರ್. ಸರ್, 4ನೇ ತಾರೀಕಿಂದ.
4ರಿಂದ ಪಾದಯಾತ್ರೆ ಭಕ್ತಾದಿಗಳಿಗೆ ನೋಡಿ, ಪಾದಯಾತ್ರೆಯ ಭಕ್ತಾದಿಗಳಿಗೆ ಶುದ್ಧ ಜೇನುತುಪ್ಪ ಒಂದು ಡಿಸ್ಕೌಂಟ್ ರೂಪದಲ್ಲಿ ನೀಡ್ತಾರೆ.
ಹೌದು ಸರ್. ಹಾಂ, ಅವ್ರಿಗೆ ಸರ್.
ದಯವಿಟ್ಟು ಇದರ ಒಂದು ಸದುಪಯೋಗನ ಮಾಡ್ಕೊಳ್ಳಿ. ಇದೇನಮ್ಮ ಇದು ಇಷ್ಟು ಚೆನ್ನಾಗದ?
Sir, home made ಕಾಯಿ ಮಿಠಾಯಿ sir.
ಓ, Home made, Wow super.
Home made.
ಎಷ್ಟಿದು?
Sir, ಅದು 80 ರೂಪಾಯಿ ಬರುತ್ತೆ.
ಹಾಂ ಹಾಂ,
7ರಿಂದ 8 ಪೀಸ್ ಇರ್ತವೆ ಸರ್.
7ರಿಂದ 8 ಪೀಸ್ ಇರುತ್ತಾ?
8 ಪೀಸ್ ಇರುತ್ತೆ, 80 ರೂಪಾಯಿ ಇರುತ್ತೆ.
80 ರೂಪಾಯಿ.
ಹಾಂ, ಟೇಸ್ಟ್ ಚೆನ್ನಾಗಿರುತ್ತೆ ಸರ್. ಟೇಸ್ಟ್ ಮಾಡಲಿಲ್ಲ ಅಂದರೆ ಅಂತ ಟೇಸ್ಟ್ ಅಲ್ಲಿದೆ ನೋಡಿ ಸರ್.
ವೆರಿ ನೈಸ್. ನಮ್ಗೊಂದು ಕೊಡಮ್ಮರೆ ಸ್ಯಾಂಪಲ್ ಪೀಸು. <laughs> ಇದಾ?
ಹಾಂ, ಹೌದು, ಮಾತ್ರ ಒಂದು ಅದು 10 ರೂಪಾಯಿ ಹಂಗೆ ಕೊಡ್ತೀವಿ ಸರ್.
ಇದೆಷ್ಟು ಪ್ಯಾಕೆಟು? ವಾವ್.
ಈಗ ನಿಮ್ಮೊಂದು ತಿಂದು ನೋಡಲಿ, ಬೇಕು ಅಂದರೆ ಅಡಿಷನಲ್ ತಗೋಬೋದು, ಟೇಸ್ಟ್ ನೋಡ್ಬಿಟ್ಟು ತಗೋಬೋದು ಅಂತ.
ಹಾಂ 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 ಹಾಂ. ಓ ಸೂಪರ್ ಸೂಪರ್. ನೋಡಿ, ಇದೇನು ಹೋಮ್ ಮೇಡ್ ಅಂದ್ಬಿಟ್ಟು ಇದೊಂದು ಕಾಯಿ ಮಿಠಾಯಿಗಳನ್ನು ತಯಾರು ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ತಿಂದು ನೋಡ್ಬಿಡ್ತೀನಿ. <laughs> ಏನು ನಮ್ಮ ಜೇನುಮಲೆ ಜೇನುತುಪ್ಪ ಈ ಒಂದು ಅಂಗಡಿಗೂ ಸಹ ಭೇಟಿಯನ್ನು ನೀಡಿ ಪಾದಯಾತ್ರೆಯ ಭಕ್ತಾದಿಗಳಿಗೆ ದಿನಾಂಕ 4/3/2022ರಿಂದ ಡಿಸ್ಕೌಂಟ್ ರೂಪದಲ್ಲಿ ಜೇನುತುಪ್ಪವನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನು ಸಹ ನಿರ್ವಹಿಸ್ತಾರೆ. ಸೊ ಜೇನುತುಪ್ಪ ಹೊರತುಪಡಿಸಿ ಇನ್ನೂ ಸಾಕಷ್ಟು ನೋಡಿ ಡ್ರೈ ಫ್ರೂಟ್ಸ್ ಎಲ್ಲ ಇಲ್ಲಿ ಭಕ್ತಾದಿಗಳಿಗೆ ವಿತರಿಸಲಾಗುತ್ತೆ. ಸೊ ಡ್ರೈ ಫ್ರೂಟ್ಸ್ ಇದೆ, ಹಾಗೆ ಸಿರಿಧಾನ್ಯಗಳು ಸಹ ಭಕ್ತಾದಿಗಳು ಇದರ ಒಂದು ಸದುಪಯೋಗಗಳನ್ನು ಪಡೆಯಬಹುದು. ಇದೇನು ಗುರು ಇದು ಬೀಜ?
Double beans sir.
ಅದೇನೋ ನಾವು ಯಾವತ್ತು ನೋಡದೇ ಇರತಕ್ಕಂಥ ಪದಾರ್ಥಗಳನ್ನೇ ಮಾರಾಟವನ್ನ ಮಾಡ್ತಾರೆ ಭಕ್ತಾದಿಗಳು. ಇತ್ತೀಚಿನ ದಿವಸ ಅನಾರೋಗ್ಯದ ಸಮಸ್ಯೆಗಳಿದೆ, ಆದ್ದರಿಂದ ಒಮ್ಮೆ ಒಮ್ಮೆ ಜೇನುಮಲೆ ಜೇನುತುಪ್ಪ ಈ ಒಂದು ಅಂಗಡಿಗೂ ಸಹ ಆಗಮಿಸಿ ಇದರ ಸದುಪಯೋಗವನ್ನು ಪಡೆಯಿರಿ ಅಂತ ಈ ಒಂದು ಸಂದೇಶವನ್ನು ಸಹ ತಿಳಿಸ್ತಿದ್ದೀವಿ. ಅದೇನಮ್ಮ ಅದು ಕಾಫಿಯಾ?
ಹಾಂ, coffee day coffee sir, filter coffee ಸಿಗುತ್ತೆ.
ಓ ಫೈನ್, ಕಾಫಿ ಡೇ ಸಹ ಇದೆ. ಹಾಗೆ ಇಲ್ಲಿ ಜೇನು ನೊಣಗಳ ದರ್ಶನ ಪಡೆಯಿರಿ, ತಾವಿಲ್ಲಿ ವೀಕ್ಷಣೆ ಮಾಡಿ.
ಶುದ್ಧ ಜೇನುಮಲೆ ಜೇನುತುಪ್ಪ ಅಂದ್ರೆ ಸುಮ್ಮನೆ ಅಲ್ಲ, ಶುದ್ಧವಾಗಿ ಇರ್ತದೆ ಅಂತ ಇಲ್ಲಿ ನಮಗೆ ಪ್ರೂಫ್ ಸಿಗ್ತೈತೆ, ಅರ್ಥ ಆಯ್ತಾ? ಸೊ ಭಕ್ತಾದಿಗಳಿಗೆ ವಿತ್ತು ಈ ರಾಡೆ ಸಮೇತವಾಗಿಯೂ ಸಹ ತಮಗೆ ಜೇನನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನು ಸಹ ಮಾಡ್ತಾರೆ. ಸೊ ನೇರವಾಗಿ ಇಲ್ಲೇ ನಿಂತು ವೀಕ್ಷಣೆಗಳನ್ನು ಪಡೆದು ಸೊ ನೇರವಾಗಿ ತಾವು ಖರೀದಿಗಳನ್ನು ಮಾಡಬಹುದು. ಬಂಧುಗಳೇ, ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಅಲ್ಟಿಮೇಟ್ ಆಗಿದೆ. ಸೊ ಇಲ್ಲಿ ಮಿಠಾಯಿ ಇದೆ, ಇದು ಬಂದು ಕಾಯಿಯಿಂದ ತಯಾರು ಮಾಡಿರ್ತಕ್ಕಂಥ ಮಿಠಾಯಿ ಭಾಳ ಚೆನ್ನಾಗಿದೆ, ಭಾಳ ಟೇಸ್ಟ್ ಇದೆ. ಸೊ ನಾನು ಯಾವತ್ತೂ ನೋಡೇ ಇಲ್ಲ. ಸೊ ಅದಕ್ಕೆ ಇದರ ರುಚಿಯನ್ನು ಸವಿತಾ ಇದ್ದೀನಿ. ತಾವು ಸಹ ಆಗಮಿಸಿ ಒಂದು ತೆಂಗಿನಕಾಯಿ ಮಿಠಾಯಿಯ ಒಂದು ರುಚಿಯನ್ನು ಸವಿರಿ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಭಾಳ ಚೆನ್ನಾಗಿದೆ. ನೋಡಿ, ಒಂದು ಬಾಕ್ಸ್ 80 ರೂಪಾಯಿ ಅಂತ ಧಾರಾಳವಾಗಿ ತಗೋಬೋದು. ಯಾವುದೇ ಕೆಮಿಕಲ್ ಬಳಕೆ ಇಲ್ಲ ಅಂತ ಹೇಳ್ತಿದ್ರೆ. ಹಬ್ಬ ಭಾಳ ಚೆನ್ನಾಗಿದೆ ಕಣ್ರಿ. ಬಂಧುಗಳೇ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪಾದಯಾತ್ರೆ ಭಕ್ತಾದಿಗಳಿಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಪಾದಯಾತ್ರೆ ಭಕ್ತಾದಿಗಳಿಗೆ ಯಾವುದೇ ಗೊಂದಲಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಮತ್ತೊಮ್ಮೆ ಹೇಳ್ತಿದ್ದೇನೆ, ಸೊ ಚೆಕ್ ಪೋಸ್ಟ್ ಇದೆ, ಏನೋ ಪಡ್ಕ್ಯಾಳದಲ್ಲಿ ಒಂದು ಚೆಕ್ ಪೋಸ್ಟನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಅಳವಡಿಸಿದ್ದಾರೆ. ಪ್ಲಾಸ್ಟಿಕ್ ಬಾಟಲ್ಗಳನ್ನು ಇಲ್ಲೇ ನಿಷೇಧವನ್ನು ಸಹ ಒಡ್ತಾರೆ. ಇದರ ಒಳ ಪ್ರವೇಶವನ್ನು ಮಾಡ್ತಕ್ಕಂಥ ಪಾದಯಾತ್ರೆ ಭಕ್ತಾದಿಗಳಿಗೆ ದಾನಿಗಳು ವಿತರಿಸ್ತಕ್ಕಂಥ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳಿಗೆ ಅವಕಾಶಗಳು ಇರುವುದಿಲ್ಲ. ದಯವಿಟ್ಟು ನೆನಪಿಡಿ, ಹಣ್ಣು ಹಂಪಲುಗಳನ್ನು ವಿತರಿಸಿ. ಸೊ ಕೌದಳ್ಳಿ ಗ್ರಾಮದಿಂದ ಮಲೆ ಮಹದೇಶ್ವರ ಬೆಟ್ಟದವರೆಗೂ ಹಣ್ಣು ಹಂಪಲುಗಳನ್ನು ಮಾತ್ರ ವಿತರಿಸತಕ್ಕದ್ದು. ಅಲ್ಲಲ್ಲೇ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಕೊಡೋದು, ವಾಟರ್ ಕ್ಯಾನ್ಗಳನ್ನು ವಿತರಿಸೋದು, ಈ ಥರ ಕಾರ್ಯವನ್ನು ದಯವಿಟ್ಟು ಮಾಡಬೇಡಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊತೀವಿ. ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮಗಳನ್ನು ಜರುಗಿಸ್ತಾರೆ. ಒಂದು ಕುಡಿಯುವ ನೀರಿನ ಒಂದು ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಏನು ಅಲ್ಲಲ್ಲೇ ವಾಟರ್ ಟ್ಯಾಂಕ್ಗಳನ್ನು ಅಳವಡಿಸಿರ್ತಾರೆ. ದಯವಿಟ್ಟು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಸೊ ಪಾದಯಾತ್ರೆಯ ಭಕ್ತಾದಿಗಳು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಹಿತದೃಷ್ಟಿಯಿಂದ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸೊ ಸಿಬ್ಬಂದಿ ವರ್ಗದವರು, ಸೊ ಇಲ್ಲೊಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಯಾವುದೇ ಬೆಂಕಿ ಅನಾಹುತಗಳು ಜರುಗದಂತೆ ಸೊ ಫೈರ್ ಲೈನನ್ನು ಮಾಡ್ತಾ ಇದ್ದಾರೆ.
ಸೊ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಬೀಡಿ, ಸಿಗರೇಟು ಈ ಥರ ಯಾವುದೇ ತರಹದ ಬೆಂಕಿಯ ಅನಾಹುತಗಳು ಜರುಗದಂತೆ ದಯವಿಟ್ಟು ಮುಂಜಾಗ್ರತೆಯ ಕ್ರಮಗಳನ್ನು ವಹಿಸಿ. ನೋಡಿ, ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಅವರು ತೆಗೆದುಕೊಳ್ತಕ್ಕಂಥ ಈ ಒಂದು ಕಾರ್ಯಕ್ಕೆ ಸಹಕಾರಿಯಾಗಿ ಅಲ್ಲಲ್ಲೇ ಬೀಡಿ ಸಿಗರೇಟ್ ಸೇಯೋದನ್ನು ದಯವಿಟ್ಟು ನಿಷೇಧವನ್ನು ಮಾಡತಕ್ಕದ್ದು. ಸೊ ಫೈರ್ ಲೈನ್ ಮಾಡ್ತಾ ಇದ್ದಾರೆ. ಸೊ ಭಕ್ತಾದಿಗಳಿಗೆ ಅನುಕೂಲವಾಗುವ ಹಿತದೃಷ್ಟಿಯಿಂದ ಸೊ ಇಲ್ಲಿ ಫೈರ್ ಲೈನನ್ನು ಅಳವಡಿಸ್ತಾ ಇದ್ದಾರೆ. ಸೊ ಏಳಗಳ್ಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ದಿನಾಂಕ 3, 4, 5 ಏನು ಮಾರ್ಚ್ ತಿಂಗಳು 2024ರಂದು ಪಾದಯಾತ್ರೆ ಮೂಲಕ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಕಾವೇರಿ ಹೊಳೆಯನ್ನು ದಾಟಿ ಸಾಗ್ಯ, ಗುಳ್ಯ, ಎಲೆಮಾಳ ಮಾರ್ಗವಾಗಿ, ಕೌದಳ್ಳಿ ಮಾರ್ಗವಾಗಿ, ತಾಳುಬೆಟ್ಟದ ಮಾರ್ಗವಾಗಿ ಮಾದೇಶ್ವರರ ನಡುಮಲೆ ಸನ್ನಿಧಿಗೆ ಪಾದಯಾತ್ರೆಯನ್ನು ಮಾಡ್ತಾರೆ. ದಯವಿಟ್ಟು ಭಕ್ತಾದಿಗಳು ಅರಣ್ಯ ವಲಯಗಳಲ್ಲಿ ಮುಂಜಾಗ್ರತೆಯ ಕ್ರಮಗಳನ್ನು ವಹಿಸಿ ಅಂತ ಈ ಒಂದು ಸಂದೇಶವನ್ನು ತಿಳಿಸಲಾಗುತ್ತಿದೆ. ಸೊ ಮತ್ತೊಂದು ವಿಚಾರ, ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದ ಸಲಹೆಯ ಮೇರೆಗೆ ಭಕ್ತಾದಿಗಳು ಏನು ಮಲ್ಲೇನ್ಪುರ ಮತ್ತು ಕೌದಳ್ಳಿ ಹಾಗೆ ವಡಕೆಹಳ್ಳ ಈ ಗ್ರಾಮಗಳಲ್ಲಿ ಅಲ್ಲಲ್ಲೇ ಧೂಪ ಮತ್ತು ಗಂಧದ ಕಡ್ಡಿಗಳನ್ನು ಹಚ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಡಿ. ಯಾಕೆಂದರೆ ಇದು ಅರಣ್ಯ ವಲಯದ ಪ್ರದೇಶವಾದ್ದರಿಂದ ಬೆಂಕಿ ಅನಾಹುತಗಳು ಆಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ದಯಮಾಡಿ ಧೂಪ ಮತ್ತು ಗಂಧದ ಕಡ್ಡಿ ಹಚ್ಚೋದು, ಕರ್ಪೂರ ಹಚ್ಚೋದು ಈ ತರಹದ ಕಾರ್ಯಗಳನ್ನು ಮಾಡಬೇಡಿ. ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ತಮ್ಮ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ. ಅಂದರೆ ಧೂಪ, ಗಂಧದ ಕಡ್ಡಿ ಹಚ್ಚಿ ಕರ್ಪೂರ ಹಚ್ತಕ್ಕಂಥ ಕಾರ್ಯವನ್ನು ಮುಂದುವರಿಸಿ ಅಂತ ಹೇಳ್ತಾ ಈ ಒಂದು ಸಂದೇಶವನ್ನು ಸಹ ತಿಳಿಸಲಾಗ್ತಾ ಇದೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಪಾದಯಾತ್ರೆಯ ಮೂಲಕ ಮಾದಪ್ಪನ ಸನ್ನಿಧಿಗೆ ತಾಳು ಬೆಟ್ಟದಿಂದ ಮಲೆ ಮಹದೇಶ್ವರ ಬೆಟ್ಟದವರೆಗೆ ಪ್ರಯಾಣವನ್ನ ಮಾಡ್ತಾರೆ. ಸೊ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಅದರಲ್ಲೂ ದಾನಿಗಳು ತಾವು ಪಾದಯಾತ್ರೆಯ ಭಕ್ತಾದಿಗಳಿಗೆ ವಾಟರ್ ಕ್ಯಾನ್ಗಳನ್ನು ದಯವಿಟ್ಟು ವಿತರಿಸಬೇಡಿ. ಏನ್ ಸಾರ್, ಒಂದು ಪುಣ್ಯದ ಕೆಲಸ ಮಾಡಿದ್ರೆ ನೀವು ಅದನ್ನು ಬೇಡ ಅಂತಿದ್ರಿ, ಆ ಥರ ಅಂದ್ಕೊಳ್ಬೇಡಿ. ಸೊ ತಾವಿಲ್ಲಿ ವೀಕ್ಷಣೆಯನ್ನ ಮಾಡಿ. ಇಲ್ಲಿ ವಾಟರ್ ಟ್ಯಾಂಕ್ಗಳನ್ನು ಅಳವಡಿಸಲಾಗಿರ್ತದೆ. ಸೊ ಅರಣ್ಯದ ಅಂದರೆ ತಾಳು ಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿನ ತನಕವೂ ಸಹ ಈ ಥರದ ವಾಟರ್ ಟ್ಯಾಂಕ್ಗಳನ್ನು ಅಳವಡಿಸಿರ್ತಾರೆ. ಸೊ ಭಕ್ತಾದಿಗಳು, ದಾನಿಗಳು ದಯವಿಟ್ಟು ಏನು ಈ ಒಂದು ವಾಟರ್ ಟ್ಯಾಂಕ್ಗಳಿವೆ, ಸೊ ಈ ಒಂದು ವಾಟರ್ ಟ್ಯಾಂಕ್ಗೆ ನೀರುಗಳನ್ನ ತುಂಬತಕ್ಕಂಥ ಒಂದು ಕಾರ್ಯವನ್ನು ಮಾಡಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದಲೂ ಸಹ ಏನು ನೀರುಗಳನ್ನು ತುಂಬ್ತಾರೆ. ಒಂದು ವೇಳೆ ನೀವು ಏನಾದರೂ ಒಂದು ಒಳ್ಳೇದು ಮಾಡಲೇಬೇಕು, ಭಕ್ತಾದಿಗಳಿಗೆ ಅನುಕೂಲ ಮಾಡಲೇಬೇಕು ಅನ್ನೋದಾದರೆ, ಸೊ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಹೊರತುಪಡಿಸಿ ಈ ಥರ ವಾಟರ್ ಟ್ಯಾಂಕ್ಗಳಿಗೆ ಸೊ ನಮ್ಮ ಕೌದಳ್ಳಿ ಮತ್ತು ವಡಕೆ ಹಳ್ಳ, ಮಲೆ ಮಹದೇಶ್ವರ ಬೆಟ್ಟ ಈ ಭಾಗವಾಗಿ ಫಿಲ್ಟರ್ ನೀರುಗಳು ಸಿಗುತ್ತೆ. ಸೊ ಆ ಫಿಲ್ಟರ್ ನೀರುಗಳನ್ನ ತಂದು ನೋಡಿದಕ್ಕೆ ತುಂಬತಕ್ಕಂಥ ಒಂದು ಕಾರ್ಯವನ್ನು ಮಾಡ್ರಪ್ಪ. ಸೊ ಈ ಥರ ವಾಟರ್ ಟ್ಯಾಂಕ್ಗಳು ಸೊ ಕಾಡಿನ ಉದ್ದಕ್ಕೂ ಸಹ ಇದೆ. ದಯವಿಟ್ಟು ಈ ಥರ ವಾಟರ್ ಟ್ಯಾಂಕ್ಗಳಿಗೆ ನೀರುಗಳನ್ನು ತುಂಬಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿ. ದಯವಿಟ್ಟು ಈ ಒಂದು ಅರಣ್ಯ ಪ್ರದೇಶಗಳಲ್ಲಿ ದಯಮಾಡಿ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಗಳನ್ನು ವಿತರಿಸಬೇಡಿ, ಪ್ಲಾಸ್ಟಿಕ್ ಬಾಟಲ್ಗಳನ್ನು, ವಾಟರ್ ಕ್ಯಾನ್ಗಳನ್ನು ವಿತರಿಸಬೇಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಅಲ್ಲಲ್ಲೇ ಏನು ಈ ಥರ ವಾಟರ್ ಟ್ಯಾಂಕ್ಗಳನ್ನು ಅಳವಡಿಸಿದರೆ ತಾಳು ಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿನ ತನಕವೂ ಸಹ ಈ ಥರ ವಾಟರ್ ಟ್ಯಾಂಕ್ಗಳನ್ನು ಅಳವಡಿಸಿದ್ದಾರೆ. ಹಾಗೆ ಶನಿಮಹಾತ್ಮ ದೇವಸ್ಥಾನ, ಹಾಗೆ ಅಲ್ಲಲ್ಲೇ ಮಲೆಮಹದೇಶ್ವರ ಬೆಟ್ಟದ ತನಕವೂ ಸಹ ಈ ಥರ ವಾಟರ್ ಟ್ಯಾಂಕ್ಗಳನ್ನು ಅಳವಡಿಸಲಾಗಿರ್ತದೆ. ದಯವಿಟ್ಟು ಭಕ್ತಾದಿಗಳು, ದಾನಿಗಳು, ವಿಶೇಷವಾಗಿ ದಾನಿಗಳು, ತಾವೇನಾರು ನೀರನ್ನ ದಾನ ಮಾಡೋದಾದ್ರೆ ಈ ವಾಟರ್ ಟ್ಯಾಂಕ್ಗಳಿಗೆ ಫಿಲ್ಟರ್ ನೀರನ್ನು ತಂದು ತುಂಬತಕ್ಕಂಥ ಒಂದು ಕಾರ್ಯದಲ್ಲಿ ಭಾಗವಹಿಸ್ರಪ್ಪ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಯ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಭಕ್ತಾದಿಗಳು ದಯಮಾಡಿ ವಾಟರ್ ಕ್ಯಾನ್ಗಳನ್ನ ವಿತರಿಸಬೇಡಿ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು ನೋಡಿ, ಇಲ್ಲೊಂದು ಸಹ ವಾಟರ್ ಟ್ಯಾಂಕ್ ಇದೆ. ಸೊ ಹೀಗೆ ದಾರಿ ಉದ್ದಕ್ಕೂ ಸಹ ವಾಟರ್ ಟ್ಯಾಂಕ್ಗಳನ್ನ ಅಳವಡಿಸಲಾಗಿರ್ತದೆ. ಭಕ್ತಾದಿಗಳು ದಯವಿಟ್ಟು ವಾಟರ್ ಟ್ಯಾಂಕ್ಗಳಿಗೆ ನೀರನ್ನು ತುಂಬತಕ್ಕಂಥ ಒಂದು ಕಾರ್ಯವನ್ನ ಮಾಡಿ. ನೋಡಿ, ರಂಗಸ್ವಾಮಿ ಒಡ್ಡಿಂದ ಮೇಲಿಂದ ಕೆಳಗಡೆ ತನಕ ನೋಡಿ ಸುಮಾರು ಒಂದು 6 ವಾಟರ್ ಟ್ಯಾಂಕ್ಗಳನ್ನ ಅಳವಡಿಸಿರ್ತಾರೆ. ಭಕ್ತಾದಿಗಳು, ಪ್ರವಾಸಿಗರು ದಯವಿಟ್ಟು ಈ ಒಂದು ವಾಟರ್ ಟ್ಯಾಂಕ್ನ ಸದುಪಯೋಗಗಳನ್ನ ಪಡೆದುಕೊಳ್ಳಿ. ಈ ತರ ತಾಳುಬೆಟ್ಟದಿಂದ ಏನು ಈ ತಿರುವುಗಳಲ್ಲಿ ಪಾದಯಾತ್ರೆಯ ಭಕ್ತಾದಿಗಳಿಗೆ ಹಣ್ಣು ಹಂಪಲುಗಳನ್ನ ವಿತರಿಸ್ಕೊಳ್ಳಿ. ದಯವಿಟ್ಟು ವಾಟರ್ ಕ್ಯಾನ್ಗಳ ಮಾತ್ರ ಯಾವುದೇ ಕಾರಣಕ್ಕೂ ವಿತರಿಸಬೇಡಿ ಅಂತ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ತಾಳುಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿನ ತನಕ ಸುಮಾರು 5ರಿಂದ 6 ವಾಟರ್ ಟ್ಯಾಂಕ್ಗಳನ್ನ ಅಳವಡಿಸಿದ್ದಾರೆ. ಸೊ ನಾನು ಒಂದೆರಡು ಪಾಸ್ ಆಗೋಯ್ತು, ನಾನು ಕೆಳಗಡೆ ಬಂದ್ಬಿಟ್ಟಿದೆ. ಸೊ ಇಲ್ಲಿ ಭಕ್ತಾದಿಗಳು ಏನು ಆಟೋ ಮೂಲಕ ವಾಟರ್ ಕ್ಯಾನ್ಗಳನ್ನ ವಿತರಿಸ್ತಿದ್ರು. ಆದ್ದರಿಂದ ಈ ಒಂದು ವಿಡಿಯೋ ಸಂದೇಶವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಟ್ಯಾಂಕ್ಗಳಿಗೆ ನೀರನ್ನ ತುಂಬಿಸ್ತಕ್ಕಂಥ ಕಾರ್ಯ ಮಾಡ್ರಪ್ಪ. ಸೊ ಡೈಲಿ ನೀರ್ ಚೇಂಜ್ ಆಗ್ತಾನೆ ಇರ್ತದೆ. ಸೊ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಸಹ ಆಗಾಗ ನೀರ್ನ ಹಾಕ್ತಾನೆ ಇರ್ತಾರೆ. ಸೊ ಅದಕ್ಕೆ ಅಂತ ಒಂದು ಟ್ರ್ಯಾಕ್ಟರ್ ಅನ್ನ ಅಳವಡಿಸಿರ್ತಾರೆ. ದಯವಿಟ್ಟು ಭಕ್ತಾದಿಗಳು ವಾಟರ್ ಟ್ಯಾಂಕ್ ನಲ್ಲೇ ನೀರನ್ನ ಕುಡಿದು ಮಲೆ ಮಹದೇಶ್ವರರ ಈ ಒಂದು ಪುಣ್ಯ ಕ್ಷೇತ್ರದನ್ನ ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನಾಗಿ ಕಾಪಾಡ್ಕೊಳ್ಳೋಣ. ದಯವಿಟ್ಟು ಎಲ್ಲಾ ಭಕ್ತಾದಿಗಳು ಸಹಕರಿಸಿ. ಅದರಲ್ಲೂ ವಿಶೇಷವಾಗಿ ದಾನಿಗಳು ಏನು ಈ ಒಂದು ವಾಟರ್ ಕ್ಯಾನ್ಗಳನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡಬೇಡಿ. ಕಾಳು ಬೆಟ್ಟದಿಂದ ಮಾದಪ್ಪನ ಸನ್ನಿಧಿ ತನಕ ಹಣ್ಣು ಹಂಪಲಗಳನ್ನ ವಿತರಿಸ್ಕೊಳ್ಳಿ. ನೀರನ್ನ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಅಲ್ಲಲ್ಲೇ ವಾಟರ್ ಟ್ಯಾಂಕ್ಗಳಿದೆ. ಸೊ ಟ್ಯಾಂಕ್ಗಳಿಗೆ ನೀರನ್ನ ತುಂಬತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನ ಮಾಡಿ ಅಂತ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಸೊ ಫಿಲ್ಟರ್ ನೀರನ್ನೇ ಅಳವಡಿಸಿರ್ತಾರೆ. ದಯವಿಟ್ಟು ಫಿಲ್ಟರ್ ನೀರನ್ನ ಕುಡಿದು ಪುನೀತರಾಗಿ. ಅತಿ ಹೆಚ್ಚಾಗಿ ಕಸದ ಬುಟ್ಟಿಯನ್ನ ಬಳಕೆ ಮಾಡಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ತಿದ್ರ ಕಸದ ಬುಟ್ಟಿಗಳನ್ನ ಹೆಚ್ಚು ಬಳಕೆ ಮಾಡಿ, ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳಿಂದ ವಿಮುಕ್ತಿಗೊಳಿಸಿ. ಧನ್ಯವಾದಗಳು. ಉಗೇ ಮಹದೇಶ್ವರ.